ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತು ಬಸವಣ್ಣ ಬಸವಾದಿ ಶರಣರು ಕಾಯಕಕ್ಕೆ ಎಷ್ಟು ಮಹತ್ವ ಕೊಟ್ಟಿದ್ದರು, ಕಾಯಕದಿಂದ ಏನೇನು ಪರಿವರ್ತನೆಗಳಾದವು, ಕಾಯಕ ವ್ಯಕ್ತಿಯ ವ್ಯಕ್ತಿತ್ವಕ್ಕೆ ಎಂಥ ಬೆಲೆಯನ್ನು ತಂದುಕೊಟ್ಟಿತು ಹನ್ನೆರಡನೇ ಶತಮಾನದಲ್ಲಿ, ಇವತ್ತಿನ ಈ ದಿನಮಾನಗಳಲ್ಲೂ ಕೂಡ ಕಾಯಕ ನಮಗೆ ಎಷ್ಟು ಮಹತ್ವ ಆಗ್ತದೆ ಅಂತ ಅನ್ನೋದ್ರ ಬಗ್ಗೆ ಒಂದು ಹತ್ತು ನಿಮಿಷ ನಿಮ್ಮ ಜೊತೆಗೆ ಸಂವಾದ ಮಾಡಲಿಕ್ಕೆ ನಾವಿಲ್ಲಿ ಬಯಸಿದ್ದೇವೆ. ಶಿವಣ್ಣವರೇ, ಈ ಬಗ್ಗೆ ಹೇಳ್ರಿ, ನಾವು ನೀವು ಮಾತಾಡೋಣ.
ಕಾಯಕ ಬಸವಣ್ಣವರು ಕಾಯಕದ ಮಹತ್ವದ ಬಗ್ಗೆ ಅಂದರೆ ಬಸವಣ್ಣಕ್ಕಿಂತ ಪೂರ್ವದಲ್ಲಿ ಕಾಯಕದ ಮಹತ್ವ ಇದ್ದಿದ್ದಿಲ್ಲ, ಅಷ್ಟು ವಿಶೇಷವಾಗಿ ಇದ್ದಿದ್ದಿಲ್ಲ.
ಹ್ಞೂ
ಮೊದಲು ಎಲ್ಲರೂ ದುಡಿತಿದ್ರು, ಕೆಲಸ ಮಾಡ್ತಿದ್ರು, ಕೆಲಸ ಅಂತಿತ್ತಷ್ಟೇ ಹೊರತಾಗಿ ಅದಕ್ಕೆ ಅದರದೇ ಆಗಿರ್ತಕ್ಕಂಥ ಕಾಯಕ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಇದ್ದಿದ್ದಿಲ್ಲ ಅಲ್ಲಿ. ಯಾಕಂದರೆ ಯಾವುದಕ್ಕೆ ಕಾಯಕ ಅನ್ಬೇಕು, ಯಾವುದಕ್ಕೆ ಕೆಲಸ ಅನ್ಬೇಕು? ಯಾಕಂದ್ರೆ ಇದ್ರ ಕೊಂಡಿ ದಾಸೋಹದಲ್ಲಿ ತಳಕು ಬೀಳ್ತದೆ.
ಹ್ಞೂ
ಕಾಯಕದ್ದು ದಾಸೋಹದ ಕೊಂಡಿ ತಳಕು ಬೀಳೋದ್ರಲ್ಲಿಂದ ಆ ಕಾರಣಕ್ಕಾಗಿ ಮೊದಲಾದ ಇದ್ದಿದ್ದಿಲ್ಲ, ಕೆಲಸ ಇತ್ತು, ಕೆಲಸ ಮಾಡಬೇಕು, ನಾವು ಊಟ ಮಾಡ್ಬೇಕು ಅಷ್ಟೇ.
ಇಲ್ಲ, ಕೆಲಸಗಳಿದ್ದರೂ ಕೂಡ ಕೆಲಸ ಮಾಡತಕ್ಕಂಥ ಯಾವ ವ್ಯಕ್ತಿಗೂ ಬೆಲೆ ಇರಲಿಲ್ಲ ಅವತ್ತು.
ಹಾಂ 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 ಹೌದು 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 ಹ್ಞೂ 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 ಹೌದು
ಬಸವಣ್ಣವ್ರು ಬಂದ ಮೇಲೆ ಕೆಲಸ ಮಾಡೋ ವ್ಯಕ್ತಿಗೆ ಬೆಲೆ ಬಂತು, ಕೆಲಸ ಕಾಯಕ ಆಯಿತು. ಕಾಯಕ ಆಗಲಿಕ್ಕೆ ಮುಖ್ಯ ಕಾರಣ ಅಂದರೆ ಕೆಲಸ ಅಂತ ಮಾಡಲಾರ್ದೆ ಅದರಲ್ಲಿ ತನು ಮನ ಭಾವ ಶುದ್ಧ ಪರಿಶುದ್ಧತೆಯಿಂದ, ಆ ಪರಿಶುದ್ಧತೆಯಿಂದ ಮಾಡುವಂಥ ಕ್ರಿಯೆ ಅದು ಕಾಯಕ ಆಯಿತು.
ಹ್ಞೂ ಹಾಂ ಶುದ್ಧತೆ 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 ಹಾಂ ಕ್ರಿಯೆ ಕಾಯಕ ಆಯ್ತು ಕಾಯಕ ಆಯ್ತು ಹೌದು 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 ಹ್ಞೂ
ಅದಕ್ಕಿಂತ ಮುಂಚೆ ಪರಿಶುದ್ಧತೆ ಇರಲಿಲ್ಲ, ಬರೀ ಕ್ರಿಯೆ ಇತ್ತು, ಕ್ರಿಯೆಗೆ ಪರಿಶುದ್ಧತೆ ಇಲ್ಲ. ಆ ಕ್ರಿಯೆಗೆ ಪರಿಶುದ್ಧತೆಯನ್ನು ತಂದುಕೊಟ್ಟವರು ಅಪ್ಪ ಬಸವಣ್ಣ.
ಹೌದು ಹೌದು
ಮತ್ತು ಕಾಯಕಗಳು ಕೆಲಸಗಳಿದ್ವಲ್ಲ, ಆ ಕೆಲಸಗಾರರನ್ನು ತುಂಬ ಕೀಳಾಗಿ ಕಾಣ್ತಕ್ಕಂಥ ಒಂದು ಮನೋವೃತ್ತಿ ಸಮಾಜದಲ್ಲಿತ್ತು.
ಹ್ಞೂ ಕಾಣ್ತಿದ್ರು ಕಾಣ್ತಿದ್ರು ಎತ್ತು ಎತ್ತು ಎತ್ತು
ಅದಕ್ಕೆ ಬಸವಣ್ಣವರು ಹೇಳಿದ್ರು ಅದನ್ನು,
ಹೌದು
ಕಾಯಕ ಮಾಡೋವನೇ ಶ್ರೇಷ್ಠ ಅಂತಕ್ಕಂಥ ಮಾತನ್ನು ಅವರು ಅನೇಕ ವಚನಗಳಲ್ಲಿ ಅದನ್ನು ಬರ್ತದೆ.
ಹೌದು ಹೌದು
ಕಾಯವೇ ಕೈಲಾಸ ಅಂತ ಹೇಳ್ತಾರೆ ಅವರು.
ಹ್ಞೂ
ಕಾಯವೇ ಅಂದರೆ ಈ ಕಾಯ ಈ ಕೈಲಾಸಕ್ಕೆ ಹೋಗ್ಬೇಕಾದ್ರೆ, ಕೈಲಾಸ ಅಂದರೆ ಸು ಸುಖದ ಒಂದು ಸ್ಥಿತಿ, ಒಂದು ನೆಮ್ಮದಿಯ ಒಂದು ಸಂತೃಪ್ತಿಯ ಒಂದು ಸ್ಥಿತಿ.
ಹಾಂ ಹಾಂ ಹೌದು ನೆಮ್ಮದಿ ನೆಮ್ಮದಿ ಹ್ಞೂ ಹೌದು ಹೌದು
ಸು ಸ್ವರ್ಗ ಅಂದರೆ ಏನು ಬೇರೆ ಎಲ್ಲೇ ಕಾಣ್ತಕ್ಕಂಥಲ್ಲ.
ಹೌದೌದು
ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ ಹೇಳಿದರು.
ಅನಾಚಾರವೇ ನರಕ. ಹೌದು ಹ್ಞೂ
ಆಚಾರದಿಂದ ಕೂಡಿದಂಥ ಮೌಲ್ಯಯುತವಾದಂಥ, ಅದರಿಂದ ಸಮಾಜಕ್ಕೆ ಯಾವುದೇ ರೀತಿ ಹಾನಿಯಾಗದಂಥ, ಸಮಾಜಕ್ಕೆ ಒಳಿತನ್ನುಂಟು ಮಾಡ್ತಕ್ಕಂಥ ಎಲ್ಲ ಕ್ರಿಯೆಗಳೆಲ್ಲವೂ ಕಾಯಕಗಳು ಅಂತ ಹೇಳಿದರು ಶರಣರು.
ಹೌದು ಹ್ಞೂ ಹೌದೌದು ಹ್ಞೂ ಹ್ಞೂ ಹೌದೌದು. ಈಗ ಕಾಯಕಂತಲೇ ಯಾಕೆ ಬಂತು ಅದಕ್ಕಂತ ಅನ್ನೋದ್ರ ಬಗ್ಗೆ ಉರ್ಲಿಂಗಪೆದ್ದಿ ಈ ಉರ್ಲಿಂಗ ಪೆದ್ದಿ ಆತನ ಹೇಳ್ತಿ ಒಂದು ಒಂದು ವಚನದಲ್ಲಿ ಹೇಳ್ತಾಳೆ, ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ, ಸತ್ಯ ಶುದ್ಧವಿಲ್ಲದದು ಕಾಯಕವಲ್ಲ.
ಹ್ಞೂ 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 ಹೌದು, ಕಾಯಕವಲ್ಲ. ಹಾಂ ನೋಡ್ರಿ ಮಹತ್ವ ಅಲ್ಲಿ ಅದು.
ಅಲ್ಲಿ ಅದಲ್ಲ.
ಹಾಂ ಹ್ಞೂ
ಹಾಂ, ಈಗ ಕೆಲಸನೇ ಇಲ್ಲ ಅಂದ್ರೆ ಕೃತ್ಯ ಕಾಯಕವಿಲ್ಲದವರು ಭಕ್ತರಾಗ ಭಕ್ತರಾಗಬೇಕಾಯ್ತಪ್ಪ ಅಂದ್ರೆ ಅವ್ರು ಕೆಲಸ ಮಾಡ್ಬೇಕು, ಅಂದ್ರೆ ಕಾಯಕ ಮಾಡಬೇಕು.
ಆಗದು. ಅಂದ್ರೆ ಈ ಲೆಕ್ಕದಾಗ ನೋಡಿದ್ರೆ ಅಲ್ಲಿ ಗುರುವನ್ನು ಕೂಡ ಗುರು ಆಗೋ.
ಹೋ, ಗುರು ಇದ್ರೂ ಕಾಯಕ ಮಾಡಲೇಬೇಕು.
ಓ, ಈಗಿನ ಗುರುಗಳು ಹಂಗಲ್ಲ.
ಹಾಂ, ಇಲ್ಲಿ ಈ ಗುರು ಅಲ್ಲ, ಇವ್ರು ಹಂಗಲ್ಲ, ಇವ್ರದ್ದು ಬೇರೆ, ಇವ್ರದ್ದು ಇವ್ರದ್ದು ಏನು ಮಾಡ್ತಾರೆ ಇವರು, ಇವರು ತ ಭಾಳ ಇವರು ಪಾದ ಪಲ್ಸ ಇನ್ನರು ಇವರು ಬರೀ ಪಾದ ತೊಳೆದು ನೀರು ಕುಡಿಯೋದು, ಬರೀ ಇಷ್ಟಕ್ಕೆ ಇಷ್ಟು ಸೀಮಿತ ಆಗಿರೋ ಹೊರತಾಗಿ ವಿಚಾರ ಹೇಳ್ತಕ್ಕಂಥವ್ರು ಅಲ್ಲ.
ಹಾಂ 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 ಪ ಪಾಜ. ಹಾಂ
ಇಲ್ಲಿ ಇವ್ರು ಏನು ಹೇಳ್ತಾರೆ, ಹೆಂಗಿರ್ಬೇಕು ಕೃತ್ಯ, ಅವ್ರು ಇಲ್ಲಿ ಕೆಲಸನೇ ಮಾಡೋದಿಲ್ಲದ್ರೆ ಅವ್ರು ಕಾ ಭಕ್ತರು ಹೆಂಗಾತಾರ?
ಅಂದ್ರೆ
ಭಕ್ತನಿಗೆ ಮೊದಲು ಕಾಯಕ ಬೇಕಂತಾರೆ.
ಅಂದ್ರೆ ಭಕ್ತ ಆದ ನಂತರ ಗುರು ಅಲ್ಲ.
ಹಾಂ, ಗುರು ಮತ್ತು ಈಗ ಅದಕ್ಕೆ ಹೇಳೋದು ಸತ್ಯ ಶುದ್ಧವಿಲ್ಲದ್ದು ಕಾಯಕವಲ್ಲ.
ಹ್ಞೂ
ಆಸೆ ಎಂಬುದು ಅರ್ ಹೋದ ಬೀಜ, ನಿರಾಸೆ ಎಂಬುದೇ ನಿತ್ಯ ಮುಕ್ತಿ.
ಹಾಂ ಓ
ನೋಡು, ಮುಕ್ತಿ ಕಲ್ಪನೆ ನಮಗೆ ಸ್ವರ್ಗದಲ್ಲಿ ಕೊಟ್ಟರೆ ಇಲ್ಲಿ ಶರಣರು ಏನು ಮಾಡ್ತಾರೆ?
ಹಾಂ
ಇದಕ್ಕೆ ಮೂಲ ಕಾರಣ ಅಂದ್ರೆ ಹಾಂ, ಆಸೆ ಪಡಬಾರ್ದು, ಆಸೆ ಪಡಬಾರ್ದು.
ನನ್ನ ನನ್ನದ ಅಲ್ಲದ ವಸ್ತುವಿಗೆ ಆಸೆ ಪಡೋದೇ, ಅದರಿಂದ ಹೊರಗಡೆ ಬರೋದೇ ಮುಕ್ತಿ.
ಹೌದು ಹೌದು ಹೌದು.
ಹ್ಞೂ
ಆಸೆ ಇರಲಾರ್ದು ಬೀಜ, ಆಸೆ ಎಂಬುದು ಭವದ ಬೀಜ.
ಹ್ಞೂ ಹ್ಞೂ
ಈ ಭವಕ್ಕೆ ಬೀಜ ಆಗಿರುತ್ತೆ, ಬೀಜ ಬೀಜವಾದಾಗ್ತದಂದ್ರೆ ಆಸೆ.
ಆಸೆ.
ಆದರೆ ಅದೇ ರೀತಿ ನಿರಾಸೆ ಎಂಬುದು ಎಂಬುದು ನಿತ್ಯ ಮುಕ್ತಿ.
ಹಾಂ
ಮುಕ್ತಿ ಒಂದು ಒಂತಲ್ಲಿ ಖಾಯಮಾಗಿಲ್ಲಿ ಮ್ಯಾಗ ಕುಂತಿಲ್ಲ, ಅದು ನಿತ್ಯ ಮುಕ್ತಿ ಅಂತಾರೆ ಶರಣರು ಇಲ್ಲಿ.
ಹೌದು ಹೌದು. ಹಾಂ ಹೌದು.
ಅಂದ್ರೆ ನಿತ್ಯ ನಾವು ಮಾಡ್ತೇವೆ, ನಾವು ಮಾಡ್ತಕ್ಕಂಥ ಕಾಯಕ ಕೆಲಸ ಅದರಲ್ಲಿ ಸಿಗೋದಲ್ಲ, ಸಿಗೋದಲ್ಲ, ಅಲ್ಲ ಅಲ್ಲ ಅಲ್ಲ.
ನಿತ್ಯ ಅದು ಒಂದೇ ಸಲಕ್ಕೆ ಸಿಗಂತಲ್ಲ, ನಾವು ನಿತ್ಯ ನಿತ್ಯ ನಾವು ಮಾಡುವಂಥ ಕ್ರಿಯೆಗಳೆಲ್ಲ ಸಿಗ್ತದೆ ನಿತ್ಯ ಮುಕ್ತಿ ಅಂತ ಅನ್ನೋದು.
ಹಾಂ, ಹೌದೌದು. ಈಗ ಉರ್ಲಿಂಗ ಪೆದ್ದಿಗಳ ಅರಸನಲ್ಲಿ ಸದರವಲ್ಲ ಕಾಣ ಅಂತಕ್ಕಂಥ ಮಾತು ಅಂದ್ರೆ ಅದ್ರ ಎದಕ್ಕೆ ಅದಕ್ಕೆ ಪ್ರತಿಯಾಗಿ ಇನ್ನೊಂದಿಲ್ಲ.
ಹೌದು ಹೌದು ಹೌದು.
ಆ ಕಾರಣಕ್ಕೆ ಕಾಯಕದ ಮಹತ್ವವನ್ನು ಕಾಯಕ ಕೊಟ್ಟದಕ್ಕೆ ನಾಯಕರು ಬಸವಣ್ಣ ಅಂತ ಯಾಕೆ ಜಾನಪದರು ಈ ಮಾತನ್ನು ಹೇಳಿದ್ರಂದರೆ ಅಲ್ಲಿವರೆಗೂ ಯಾರು ಕಾಯಕದ ಬಗ್ಗೆ ಹೇಳಿದ್ದಿಲ್ಲ, ಕೆಲಸದ ಬಗ್ಗೆ ಇತ್ತು, ಇಲ್ಲಂತಿಲ್ಲ, ಅದಕ್ಕೆ ಮಹತ್ವ ಇದ್ದಿದ್ದಿಲ್ಲ.
ಜನಪದ. ಹ್ಞೂ
ಅದಕ್ಕೆ ಮಹತ್ವ ತಂದು ಕೊಟ್ಟದ್ದು ಬಸವಣ್ಣ.
ಅದಕ್ಕೆ ಹೇಳ್ತಾರೆ ಅಲ್ಲಮ ಪ್ರಭುಗಳು ಒಂದು ಕಡೆ, ಭಕ್ತಿಯ ಪಥವ ತೋರ ಬಂದನೈ ಬಸವಣ್ಣ ಅಂತ.
ಹಾಂ, ಹೌದು ಹೌದು ಹೌದು
ಬಸವಣ್ಣವ್ರು ಬರೋದಕ್ಕಿಂತ ಮುಂಚೆ ಭಕ್ತಿ ಇಲ್ಲ ಅಂತ ಹೇಳೋದಿಲ್ಲ, ಕಾಯಕ ಇರಲಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ, ದಾಸೋಹ ಇಲ್ಲ ಅಂತ ಹೇಳೋಕ್ಕಾಗಲ್ಲ.
ಹೌದು ಹೌದು ಹಾಂ ಹೌದು ಹೌದು
ಆದರೆ ಆ ಭಾಷೆಗೆ ಒಂದು ಹೊಸ ಪರಿಭಾಷೆಯನ್ನು ತಂದು ಕೊಟ್ಟವರು ಶರಣರು.
ಹೌದು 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 ಹೌದು
ಭಕ್ತ ಇದ್ದರು, ಎಂಥ ಭಕ್ತರಿದ್ರೆ ಮೂಢ ಮೂಢದ ಮೂಢ ಭಕ್ತರಿದ್ದರು, ಅಂಧ ಭಕ್ತರಿದ್ದರು, ಕರ್ಮಠ ಭಕ್ತರಿದ್ದರು.
ಹೌದು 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 ಹೌದು
ಆ ಕರ್ಮಠತನವನ್ನು ವೈಚಾರಿಕತೆ ಅಡಿಗೆ ಬಸವಣ್ಣವರು ತಿರುಗಿಸಿದರು.
ಹೌದು ಹೌದು.
ಆ ಕಾಯಕ ಇದ್ದ ಕೆಲಸಗಳಿದ್ದವು, ಆ ಕಾಯಕ ಉದಾತ್ತೀಕರೀಕರಿಸಿದರು. ಆ ಕೆಲಸದಲ್ಲಿ ನಿಸ್ವಾರ್ಥವನ್ನು
ಉದಾತ್ತತೆ ಅದು ಉದಾತ್ತತೆ ಬರಬೇಕಾದ್ರೆ ಹೆಂಗ?
ನಿಸ್ ನಿಸ್ವಾರ್ಥತೆಯನ್ನು ಇಟ್ಟರಲ್ಲಿ, ಪ್ರಾಮಾಣಿಕತೆಯನ್ನು ಇಟ್ಟರು.
ಹೌದು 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 ಬೇಕು. ಹ್ಞೂ ಹೌದು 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 ಹೌದು.
ತನು ಮನದಿಂದ ಮಾಡ್ತಕ್ಕಂಥದ್ದೇ ಕ ಅದು ಕಾಯಕ ಆಗ್ತದಂತ ಹೇಳಿರೋರು. ಹ್ಞೂ
ಕಾಯಕದ ಬಗ್ಗೆ ನೋಡಿ ಹೆಂಗೆ ಹೇಳ್ತಾನೆ, ಕಾಯಕದಲ್ಲಿ ನಿರತನಾದಡೆ ಗುರುದರ್ಶನವಾದರೂ ಮರೆಯಬೇಕು.
ಹ್ಞೂ ಓಹೋ ಹೋ ಹ್ಞೂ
ಕಾಯಕದಲ್ಲಿ ನಿರತನಾದಡೆ ಗುರುದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯಾದರೂ ಮರೆಯಬೇಕು, ಜಂಗಮ ಮುಂದೆ ಇದ್ದರೂ ಹಂಗು ಅರಿಯಬೇಕು.
ಗುರುದರ್ಶನ ಹಂಗು ಹರಿಯಬೇಕು. ಓಹೋ ನೋಡಿ ಅಂತ
ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದಡು ಕಾಯಕದೊಳಗು.
<laughs> ಅಮರೇಶ್ವರ ಲಿಂಗವಾಯಿ
ಇದು ಎಂಥ ಅದ್ಭುತವಾದ ಕಲ್ಪನೆ.
ಅಂದ್ರೆ ಅಂದರೆ ಈ ದೇವರಾಗಬೇಕಾದ್ರೂ ಅವ್ನಿಗೆ ಕಾಯಕ ಬೇಕಂದಂಗೆ ಆಯ್ತಲ್ಲ.
ಹಾಂ ಹಾಂ, ಮತ್ತೆ ಹೌದು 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 ಮತ್ತೆ ಹೌದು.
ಹಾಂ, ದೇವ್ರಾನಂದನ ಆತ ಪುಕ್ಕಟೆ ಇರ್ತಾನ.
ಅರೆ ಗುರು ಇರಲಿ, ಲಿಂಗ ಇರಲಿ, ಜಂಗಮ ಇರಲಿ, ಯಾರು ಇರಲಿ, ಯಾರಿದ್ರು ಅವನಿಗೊಂದು ಅವನದೇ ಆಗಿರ್ತಕ್ಕಂಥ ಕಾಯಕ ಬೇಕು.
ಹಾಂ ಹಾಂ. ಓ, ಇವತ್ತಿನ ಮಠಾಧೀಶರಿಗೆ ಯಾವ ಕಾಯಕಗಳಿಲ್ಲ ಬಿಡ್ರಿ.
ಈ ಇವರು ಇವ್ರದ್ದಿಲ್ಲ ಇವತ್ತಿನ ಕಾಯ.
ಹಾಂ ಹಾಂ.
ಇವತ್ತು ಏನಾಗ್ಯದ, ಈ ಕಲ್ ಈ ಈ ವಿಚಾರನೇ ಇಲ್ಲ ಅವ್ರ ಬಳಿ.
ಪರಿಕಲ್ಪನೆ. ಹ್ಞೂ. ಅವ್ರ ಕಲ್ಪ ಕಲ್ಪನೆಗಳೇ ಬೇರೆ ಅವು.
ದುಡ್ದು ಒಂದು ಮೋಟ ಮಾತಿನಲ್ಲಿ ಹೇಳ್ಬೇಕಾಯ್ತಂದ್ರೆ ದುಡಿದು ತಿನ್ನೋದೇ ಇಲ್ಲ ಅಲ್ಲಿ,
ಹ್ಞೂ. ಹಾಂ, ಬಡ್ಕೊಂಡು ತಿನ್ನೋದು ಅದಾವ.
ಬಡ್ಕೊಂಡು ತಿನ್ನೋದು.
ಹ್ಞೂ.
ಹಾಂ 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 ಇಲ್ಲ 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 ಇಲ್ಲ.
ಓಲು ಬಡ್ಕೊಂಡು ತಿನ್ನೋ ಮುಂದಾಗ ಒಳ್ಳೆ ವಿಚಾರ ಹೇಳ್ತಾರ? ಶರಣ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಚರ್ಚೆಗೆ ಇಡ್ತಾರ ಅವರು?
ಹೌದು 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 ಹೌದು
ಇಲ್ಲ. ಯಾವುದನ್ನು ಬಸವಾದಿ ಶರಣರು ಮಾಡಬೇಡ ಅಂತ ಹೇಳ್ತಾರೋ ಅದನ್ನೇ ಮುದ್ದಾಮಾಗಿ ಮಾಡ್ತಾರೆ ಅವರು.
ಹೌದು. ಇಲ್ಲ, ಈಗ ಜಂಗಮದ ಕಲ್ಪನೆ ಬಂದಿರತಕ್ಕಂಥದ್ದೇ ಅದು.
ಹ್ಞೂ ಹ್ಞೂ ಹ್ಞೂ.
ಯಾಕಂತ ಹೇಳಿದ್ರೆ ಸಮಾಜದಲ್ಲಿರ್ತಕ್ಕಂಥ ನ್ಯೂನತೆಗಳನ್ನು ಸರಿಪಡಿಸೋದಕ್ಕಾಗಿ ಭಕ್ತರ ವಿಚಾರಗಳನ್ನು ಎತ್ತ ಅವರಿಗೆ ಸರಿದಾರಿಗೆ ತಗೊಂಡು ಹೋಗೋದಕ್ಕಾಗಿ ಜಂಗಮ ಬೇಕು.
ಹಾಂ. ಹ್ಞೂ.
ಆತನ ತಪ್ಪುಗಳೇನು, ಆತನ ಸರಿಯಾಗಳೇನು, ಇದು ನೀನು ಸರಿಯದ, ನೀ ಹಿಂಗೆ ಬಂದು ನೀ ಸರಿಯಾಗಿ ಹೊಂಟಿದ್ದಪ್ಪ, ಈ ದಾರಿಯಿಂದ ಹಿಡ್ಕೊಂಡು ನೀವು ಹೋಗು, ನೀನು ಸರಿಯಾಗಿ ಮಾಡ್ತಾ ಇಲ್ಲ, ಈ ರೀತಿ ಇರಬಾರ್ದು ನೀನು, ಈ ವಿಚಾರಗಳನ್ನು ಹೇಳ್ತಕ್ಕಂಥ ಕೆಲಸ ಯಾರು ಮಾಡ್ತಾರೋ ಅದು ಜಂಗಮತ್ವದ ಲಕ್ಷಣ.
ಹೌದೌದು. ಹ್ಞೂ. ಓ, ಈಗ ಆ ಜಂಗಮರು ಬದಲಾಗ್ಯಾರ, ಆ ಗುರುವಿನ ಕಾನ್ಸೆಪ್ಟ್ ಕೂಡ ಇವತ್ತು ಬದಲಾಗ್ಯದ.
ಆ ಜಂಗಮತ್ವದ ಲಕ್ಷಣ ಎಲ್ಲಿ ಅದ? ಇಲ್ಲ.
ಗುರುವಿನ ಕಾನ್ಸೆಪ್ಟ್ ಬದಲಾಗಿರೋದ್ರಿಂದ ಸಹಜವಾಗಿ ಅವ್ರು ಕಾಯಕ ಮಾಡ್ತಾ ಇಲ್ಲ, ಅವರು ಐಷಾರಾಮಿ ಜೀವನವನ್ನು ಬದುಕ್ತಾ ಇದ್ದಾರೆ.
ಹೌದು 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 ಮಾಡ್ಬೇಕು. ಹೌದು.
ಮತ್ತು ತಮ್ಮಲ್ಲಿ ಬಂದಂಥ ಭಕ್ತರಿಗೆ ಭಕ್ತದ ಭಕ್ತದ ಪರಿಕಲ್ಪನೆಯನ್ನು ಅವರು ಸರಿಯಾದ ಕೊಡ್ತಾ ಇಲ್ಲ, ಕಾಯಕದ ಪರಿಕಲ್ಪನೆ ಕೊಡೋದು.
ಇಲ್ಲ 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 ಹೌದು ಇಲ್ಲ.
ಯಾಕಂದ್ರೆ ಇವರಲ್ಲಿ ನೈತಿಕತೆನೇ ಇಲ್ಲಲ್ಲ.
ನೈತಿಕ ಹೌದು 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 ನೈತಿಕತೆ ಬೇಕು.
ಇನ್ನೊಬ್ಬರಿಗೆ ಹೇಳಬೇಕಾದ್ರೆ ನೈತಿಕತೆ ಬೇಕು ಮೊದಲು. ಇವರಲ್ಲಿ ಇವರಲ್ಲಿ ನೈತಿಕತೆನೇ ಇಲ್ಲ.
ಹೌದು ಹೌದು ಹೌದು. ಈಗ ನೈತಿಕತೆ ಇಲ್ಲ, ಬರೀ ಅವ್ರು ಏನ ಏನಾಗ್ಯದ ಅಂದರೆ ಈಗ ಆ ಕಲಿ ಅವರಿಗೆ ಯಾಕೆ ನಾವು ಕೊಡಬೇಕು?
ನೈತಿ ಹ್ಞೂ ಹ್ಞೂ
ಜಂಗಮರಿಗೆ ಹಾಕಿ ಸಮಾಜದಲ್ಲಿ ದುಡಿತಕ್ಕಂಥ ಕೆಲಸ ಆ ಕರ್ಪ ಅವ್ರು ಆ ಕೆಲಸ ಮಾಡೋದ್ರಿಂದ ಅವ್ರಿಗೆ ಏನ ಅವ್ರಿಗೆ ಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಕಾರಣಕ್ಕಾಗಿ ಅವರಿಗೆ ಈ ದಾಸೋಹದ ಕ ಮೂಲಕ ದಾಸೋಹದ ಮೂಲಕವಾಗಿ ಅವರಿಗೆ ನಾವು ಏನು ಅವ್ರಿಗೆ ಸಹಾಯ ಸಹಕಾರ ಮಾಡ್ಬೇಕಾಗ್ತದೆ, ಅವರು ಅವ್ರ ಬದುಕಿಗೆ ನಾವು ಕೊಡಬೇಕಾಗ್ತದೆ.
ಹ್ಞೂ ಹೌದು.
ಅದು ಕೊಡ್ತಕ್ಕಂಥದ್ದು ಭಕ್ತರ ಕೆಲಸ, ಆ ಕಲ್ಪನೆಯಿಂದ ಮಾಡಿರ್ತಕ್ಕಂಥದ್ದು ಅದು.
ಹ್ಞೂ ಹ್ಞೂ
ಇವತ್ತೇನಾಗಿದೆ, ಇದು ಅದು ಇದು ಆದನು ಇಲ್ಲ, ಅದಕ್ಕೆ ಭಾಳ ಕಡಿಮೆ ಆಗ್ಯದ.
ಹೌದು.
ವಿಚಾರ ಹೇಳ್ತಕ್ಕಂಥದ್ದಿಲ್ಲ.
ಹಾಂ.
ವಿಚಾರ ಹೇಳ್ತಕ್ಕಂಥದ್ದು ಯಾಕೆ ಹೇಳೋದಿಲ್ಲ ಅವರು ಅಂದರೆ ಭಕ್ತರು ಹಂಗ್ಯಾರ, ಗುರುಗಳು ಹಂಗೆ.
ಹ್ಞೂ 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 ಹ್ಞೂ
ಯಾಕಂದ್ರೆ ಭಕ್ತರಲ್ಲಿ ನ್ಯೂನತೆ ಸಾಮಾನ್ಯ.
ಹ್ಞೂ
ಆದರೆ ಜಂಗಮರಾಗಿರ್ತಕ್ಕಂಥವ್ರು, ಸ್ವಾಮಿಗಳಾಗಿರ್ತಕ್ಕಂಥವ್ರು, ಮಠಾಧೀಶರ ಆಗಿರ್ತಕ್ಕಂಥವ್ರು ಈಗ ಅವ್ರಿಗೆ ಏನಾಗ್ಯದ, ನಮಗೇನು ಬೇಕಾಗ್ಯದ, ನಮಗೆ ಬರೋದು ನಮ್ಗೆ ಬಂದ್ರೆ ಸಾಕಪ್ಪ ಅಂತಕ್ಕಂಥ ಈ ಈ ಈ ತು ಚುಪ್ ಮೀ ಚುಪ್ ಅಂತಾರಲ್ಲ, ಅವ್ರ ಭಕ್ತರ ತಪ್ಪುಗಳನ್ನು ಎಣಿಸಲಕ್ಕೆ ತಯಾರಿಲ್ಲ ಅವರು.
<laughs> ಅವರೇ ಜನಜೀವನ ಹಸನಾಗಲಾಗಲಿ ಹದಗೆಡ್ಲಾಗಲಿ. ಹ್ಞೂ ಹ್ಞೂ ಹೇಳ ಖಚಿ ಖಚಿತವಾಗಿ ಖಚಿತವಾಗಿ ಅವ್ರು ಹೇಳೋದಿಲ್ಲ,
ಎಣಸೋದಿಲ್ಲ ಎಣಸೋದಿಲ್ಲ. ಯಾಕೆ ಎಣಸೋದಿಲ್ಲ ಅಂದರೆ ಇವರು ಆರ್ಥಿಕವಾಗಿ ಹೊಡೆತ ಇವ್ರಿಗೆ ಬೀಳ್ತದೆ.
ಬೀಳುತ್ತೆ. ಹ್ಞೂ
ಆ ಕಾರಣಕ್ಕಾಗಿ ಇವ್ರು ಹೇಳಂಗಿಲ್ಲ.
ಹ್ಞೂ.
ಇವ್ರು ಹೇಳಂಗಿಲ್ಲ ಅಂದ್ರೆ ನಾವೇನು ಮಾಡಿದ್ರೆ ಅವ ಹೇಳಂಗಿಲ್ಲ ಅಂದಾಗ ಏನು ಅವ ಏನು ಮಾಡ್ಲಕ್ಕಂತ ಇವ್ರು ಸುಮ್ಮ ಕುಂದ್ರಲಕತ್ತಾರೆ.
ಓ, ಅಂದರೆ ಇಬ್ಬರು ಕಳ್ಳಗುರು ಮಳ್ಳ ಶಿಷ್ಯ.
ಹಾಂ, ಮೊಳ ಶಿಷ್ಯ ಆದಂಗಾಗಿ. ಹಿಂಗಾಗಿ ಇವತ್ತು ಬಾ ನೋಡ್ತೀವಿ ಅಲ್ಲಿ ಭಾಳಷ್ಟು ಮಠಗಳ ಮಠ ಮಾನ್ಯಗಳಲ್ಲಿ ನೋಡ್ತೀವಿ ನಾವು.
ಹ್ಞೂ ಹ್ಞೂ
ಹೆಂಗಾಗ್ಯದ ಅಂದ್ರೆ ಕಾಯಕದ ಮಹತ್ವನೇ ಇಲ್ಲ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅವು ಬರೀ ಏನೇನು ಹೆಂಗೆ ಹೆಂಗೋ ಮಾಡ್ತಾವ, ಏನೇನೋ ಮಾಡ್ತಾವ, ಬರೀ ದೊಡ್ಡ ದೊಡ್ಡ ಸಾಲಿ ಕಟ್ಟ್ಯಾರ, ಗುಡಿ ಕ ಇದು ಮಾಡ್ಯಾರ, ಇಂಥವೇ ಮಾಡ್ಕೊಂಡು ಬರೀ ಬದುಕ್ತಾರೆ ಹೊರತಾಗಿ ಇಲ್ಲಿ ಭಕ್ತರ ಕಡೆಗೆ ವಿಚಾರ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ
ಎಷ್ಟೋ ಸ್ವಾಮಿಗಳು ಈ ನೋಡ್ತೀವಿ ಕೆಲವು ಹಿಂದಕ್ಕೆ ಮೋ ಕುದುರೆ ಮೋತಿ ಸ್ವಾಮಿ ಪ್ರಕರಣ ಬಂತಪ್ಪ, ಅವು ಕೆಟ್ಟ ನಿಲ್ಲ.
ಹ್ಞೂ ಹೌದು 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 ಹೌದು.
ಹಾಂ, ಅದು ಯಾಕೆ ಕೆಟ್ಟ? ಭಕ್ತರು ಕೇಳಲಾರ್ದ ಕೆಟ್ಟವ.
ಕಾ ಭಕ್ತರು ಕೇಳಲ್ಲ ಮತ್ತು ಅದು ಕಾಯಕಕ್ಕೆ ಅದು ಲಕ್ಷ್ಯ ಕೊಟ್ಟಿಲ್ಲ, ಲಕ್ಷ್ಯ ಇಲ್ಲ.
ಲಕ್ಷ್ಯ ಇಲ್ಲ, ಲಕ್ಷ್ಯ ಇಲ್ಲ, ಅದಕ್ಕೆ ಆ ಕೆಡಲಿಲ್ಲ. ಈಗ ಹೌದು
ಅಂದ್ರೆ ಅಂದ್ರೆ ಕಾಯಕ ಮಾಡುವಂಥ ವ್ಯಕ್ತಿ ಕೀಳಾಗಿದ್ದಲ್ಲ ಬಸವಣ್ಣ ಕಿರೋದ ಪೂರ್ವದಲ್ಲಿ, ಈಗನೂ ಕೂಡ ಕಾಯಕಗಳನ್ನು ಕೀಳಾಗಿ ಅಂತ ತಿಳ್ಕೊಂಬಿಟ್ಟಾರ ಅವರು.
ಹೌದು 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 ಹೌದು.
ನಾವು ಬರೇ ಹೇಳೋದು ಹೇಳೋದು ಭಾಷಣ ಮಾಡೋದು, ಪ್ರವಚನ ಹೇಳೋದು, ಪುರಾಣ ಹೇಳೋದೇ ಭಾಳ ಶ್ರೇಷ್ಠ ಅಂತ ತಿಳ್ಕೊಂಬಿಟ್ಟಾರ.
ಓ ಪುರಾಣ ಹೇಳೋದು ಶ್ರೇಷ್ಠ ಅಲ್ಲ, ಕನಿಷ್ಠ ನಾವಂತೀವಿ.
ಹ್ಞೂ ಬದುಕು
ನಾವು ಏನೇ ಒಂದು ಮಾತು ಹೇಳ್ತೀವಪ್ಪ ಅಂದ್ರೆ ಆ ಮಾತಿಗೆ ನಮ್ಗೆ ಸ್ವಲ್ಪ ಆದ್ರೂ ಸ್ವಲ್ಪ ನಮಗೆ ಬದ್ಧತೆ ಬೇಕಲ್ಲ.
ಬದ್ಧತೆ, ಕನಿಷ್ಠ ಬದ್ಧತೆ. ಹ್ಞೂ
ಹಾಂ, ಬದ್ಧತೆ ಹೇಳಿಲ್ಲ ಅಂದ್ರೆ ನಮ್ಮ ಮಾತು ವ್ಯಾಲ್ಯೂ ಆಗ್ತದ?
ಆಗಿಲ್ಲ, ಮೌಲ್ಯ.
ಆಗಲ್ಲ, ಆಗತ್ತಲ್ಲ.
ಹ್ಞೂ ಆ ಹಾಂ ಹಾಂ ಆ ಹೆದ್ ಆ ಹೆದರಿಕೆ ಇಲ್ಲ.
ಆ ಕಾರಣಕ್ಕಾಗಿ ಈ ಅಂಜಿಕೆ ಅವರಲ್ಲಿ ಬೇಕು, ಅಳುಕು.
ಮೊದಲು ಮೂಲತಃ ಅವ್ರು ಕಾಯಕ ಬಿಟ್ಟಾರ ಅವರು.
ಹೌದು ಹೌದು ಹೌದು, ಕಾಯ್ಕಲ್ಲ ಕಾಯ್ಕಲ್ಲ.
ಈಗ ಒಂದು ಕೇಳಿದೆ ಅವಾಗ, ಪೂಜೆ ಮಾಡೋದೇ ಕಾಯಕ ಅಂತ, ಪೂಜೆ ಮಾಡೋದೇ ಕೆಲವ್ರಿಗೆ ಕಾಯಕ ಅದ ಅಲ್ಲ, ಪೂಜೆ ಮಾಡೋದೇ ಕಾಯಕ ಜೊತೆಗೆ ಇನ್ನೊಂದು ರೀ, ಪೂಜೆ ಆದಮೇಲೆ ಪೂಜೆ ಆಯಾಸ ಅಂತ ಸಮಯ ಕಳೀತಾರಂತ, ಪೂಜೆ ಆದಮೇಲೆ ಪೂಜೆ ಆಯಾಸ ಅಂತ.
ಹೌದು. ಹಾಂ, ಪೂ ಅಲ್ಲ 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 ಅಲ್ಲ. ಹೌದು ಹೌದು, ಆಗ್ತತ್ತೆ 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 ಆಗ್ತತ್ತೆ. ಇದಕ್ಕೆ ಒಂದು ಮಾತು ನೆನಪಾಯ್ತು ನನಗೆ.
ಇದಕ್ಕೆ ಹಾಂ
ಒಬ್ಬರು ಸ್ವಾಮಿಗಳು, ಒಬ್ಬ ಮಗ ಮಗದ ಮಗನಿಗೆ ಜರ ಎಡ್ಡತ್ತು ಮಗ, ಸ್ವಲ್ಪ ಕೆಲಸ ಮಾಡ್ತದಲ್ಲ, ಏನು ಮಾಡ್ತದಲ್ಲ, ಹೇಳಿದ್ದು ಕೇಳ್ತದಲ್ಲ, ಎಡನ್ ತೆಡ್ಡೆ ಬಿತ್ತು ಇದ್ದದಕ್ಕೆ ಆತ ತಂದೆ ಏನು ಮಾಡಿದ ಬಂದು, ಯಪ್ಪ ಜರ ನೋಡ್ರಿ ಹೆಂಗನ ಮಾಡಿರಿ ಇದನ್ನು ಸ್ವಲ್ಪ ದಾರಿಗೆ ಹಾಕ್ರಿ, ನಿಮ್ಮ ಮಠದಾಗ ಇಲ್ಲೇ ಬಿಡ್ರಿ ಜರ, ಇಲ್ಲಿ ಸಾಲಿ ಕಲಿಕೆ ಏನನ್ನ ಕಳಿಸ್ಜಾರ ಹೆಂಗಾರ ಮಾಡಿ ಇದನ್ನು ಸುದ್ದಿ ಮಾಡಪ್ಪ ಅಂತ ಹೇಳ್ದವ.
ಹ್ಞೂ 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 ಹ್ಞೂ
ಅಣ್ಣ ಅವಾಗ ಆತ ಸ್ವಾಮಿ ಬಂದ, ಬಂದು ನೋಡಿದ.
ಹ್ಞೂ
ಆತ ನೋಡಿ, ಏ ತಮ್ಮ ಏನು ಮಾಡ್ತೀನಿ ಅಂತಂದು, ಏನಿಲ್ಲ ರೀ, ನೀವು ನೀವೇನು ಹೇಳ್ತೀರಿ ಮಾಡ್ತೇನೆ ರೀ, ಅದೇನಿಲ್ಲ ರೀ ಅಂತಂದ.
ಹೇಳಿದ್ದು. ಹ್ಞೂ ಹ್ಞೂ
ಮತ್ತು ಇಲ್ಲೇ ಇರ್ಬೇಕಲ್ಲ, ಏ ಇರ್ತೇನೆ ರೀ, ಆಯ್ತು ನನ್ನ ಜೊತೆ ಇರ್ಬೇಕು ನೀನು, ನಾ ಏನು ಹೇಳ್ತೀನಿ ಆ ಕೆಲಸ ಮಾಡು ಅಂತಂದು.
ಹ್ಞೂ ಆಯ್ತು. ಹ್ಞೂ ಹ್ಞೂ
ಆಟ ಮಾಡ್ರಿ ಪಾಪ ಮಾಡ್ತೀನಿ ಅಂತ ಮಾಡ್ತಂತ ಹಿಂಗೆ ಹೋಯ್ತು, ಹಿಂಗೆ ನೋಡಿತು, ಹಿಂಗೆ ನಡೀತು. ಅವ ಅದು ಮುಂಜಾನೆ ಮುಂಜಾನೆ ಏನಾಯಿತು, ಮುಂಜಾನೆ ಇದ್ರೊಳಗೆ ಕಸ ಪಸ ಹೊಡೆಯೋದು ಮಾಡೋದು, ಸ್ವಚ್ಛ ಮಾಡೋದು, ಇವೆಲ್ಲ ಮಾಡೋವು, ಅದು ಎಲ್ಲ ಮಾಡಿ ಇವರಿಗೆ ಸ್ವಾಮಿಗಳಿಗೆ ನೀರು ಬೆಳಗ್ಗೆ ಜಳಕಕ್ಕೆ ನೀರಿಟ್ಟು ಅವ್ರ ಬಟ್ಟೆಗಳು ತಂದಿಟ್ಟು ಅವ್ರ ಪೂಜಾ ಪ್ರಸಾದ ಎಲ್ಲ ಇದು ಮಾಡಟ್ಟಿಗೆ ಅವ್ರದ್ದು ಪೂಜೆ ಅದು ಮುಗಿಯೋಟ್ಟಿಗೆ ಅವ್ರದ್ದು ಹನ್ನೆರಡು ಒಂದು ಆಗ್ತತ್ತಂತ.
ಹೌದು, ವ್ಯವಸ್ಥೆ. ಹೌದು, ಮಡಿ ಮಾಡಿ. ಹ್ಞೂ ಹ್ಞೂ
ಹನ್ನೆರಡು ಒಂದಾಯ್ತು, ಒಂದಾದಗಳು ಅಲ್ಲಿ ತಕ್ಕ ಇವ್ರದ್ದು ಏನಿಲ್ಲ, ಈ ಆ ಶಿಷ್ಯಂದು ಏನು ಆಹಾರ ಇಲ್ಲ ಸಿಗೋಲ್ಲ, ಇವ್ರದ್ದು ಎಲ್ಲ ಮುಗಿದ ಮೇಲೆ ಅವಂದಾಗಬೇಕಲ್ಲ.
ಹ್ಞೂ ಹ್ಞೂ ಹೌದು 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 ಹೌದು.
ಅವಾಗ ಕಡೆಗೆ ಏನೋ ಒಂದು ಸಲ ಅವ್ರಿಗೆ ಮನಸ್ಸಿಗೆ ಭಾಳ ಖುಷಿ ಆಯ್ತು ಅವ್ರಿಗೆ, ಸ್ವಾಮಿಯರಿಗೆ ಏನಪ್ಪ ಎಷ್ಟು ಸೇವೆ ಮಾಡಕತ್ತಾನ ನಮ್ಮ ಶಿಷ್ಯ ಅಂತಂದು, ಏ ತಮ್ಮ ನೀವು ಎಷ್ಟು ಮಂದಿಯಪ್ಪ ನೀವು ಅಂತ ಅಣ್ಣ ತಮ್ಮರು, ನೀವು ಅಷ್ಟು ಎಷ್ಟು ಮಂದಿ ಅಣ್ಣ ತಮ್ಮರು ಅಂತಂದಾತ.
ಹಾಂ, ಗುರುಗಳೇ. ಹ್ಞೂ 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 ಹ್ಞೂ
ಎಷ್ಟು ಮಂದಿ ಅಣ್ಣ ತಮ್ಮರು ಅಂತ ಕೇಳಿದ್ರೆ, ಯಪ್ಪ ನಾನು ಹಿಡ್ಕೊಂಡು ನಾಲ್ಕು ಮಂದಿ ರೀ ಅಂತ.
ಹಾಂ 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 ಯಾಕೆ ಹಂಗೆ ಯಾಕಂತಪ್ಪ, ನಿನ್ನೆ ಯಾಕೆ ಬಿಡೋಕೈತಲ್ಲ?
ಯಾಕೆ ನಾನು ಹಿಡ್ಕೊಂಡು ನಾಲ್ಕು ಮಂದಿ ಅಂತ ಯಾಕಂತಲ್ಲ, ನಿನ್ನೆ ನಿನ್ನೆ ಯಾಕೆ ಬಿಡ್ಲಕತ್ತಿದ್ನಿ ಅಂತಂದು.
ಹಾಂ
ಇಲ್ರಿ ಇನ್ನೊಂದು ಮೂರು ತಿಂಗಳು ಇದ್ನಂದ್ರೆ ನಾನು ಸಾಯ್ತೀನಿ ರೀ ಗ್ಯಾರಂಟಿ, ಅದಕ್ಕೆ ನಾನು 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 ಇಟ್ಟ ನಾನು ಬಿಟ್ಟು ನಾನು ಹಿಡ್ಕೊಂಡೆ ನಾಲ್ಕು ಮಂದಿ ಯಾರ್ರಿ ಅಂತಂದಂತ ಅಂಥ ಪರಿಸ್ಥಿತಿ.
ಹಾಂ, ಬಿಟ್ಕಡೆ ನೀವು ಬಿಟ್ರೆ ನೀವು ಬಿಟ್ರೆ ನಾಲ್ಕು ಮಂದಿ ಬಿಡ್ತೀವಿ, ನೀವು ನೀವು ಹಿಡ್ಕೊಂಡ್ರೆ ಯಾರು ಬಿಡೋದಲ್ಲ, ಮೂವರೇ ಕರೆ ನಾವು ಅಂತ.
ಹಾಂ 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 ಹೌದು ಹೌದು. ಆ ಕಾರಣಕ್ಕೆ ಇಂಥ ಪರಿಸ್ಥಿತಿಯನ್ನು ಈಗ ಮಠ ಮಾನ್ಯಗಳಲ್ಲಿ ಇಲ್ಲ, ಯಾವ ಇಲ್ಲ ಅಂತಿಲ್ಲ, ಇರ್ತಾವ. ಈಗ ಇನ್ನು ಕೆಲವು ಮಂದಿಗಳು ನೋಡ್ತೀವಲ್ಲ ನಾವು.
ಇಷ್ಟ ಇಷ್ಟಲಿಂಗ ಪೂಜೆ ಮಾಡಬೇಕು, ಮಾಡಬಾರ್ದಂತಲ್ಲ, ಆದರೆ ಅದನ್ನೇ ಒಂದು ಉದ್ಯೋಗ ಮಾಡಬಾರ್ದು, ಉದ್ಯೋಗ ಮಾಡಬಾರ್ದು.
ಹೌದು ಹೌದು ಹೌದು, ಉದ್ಯೋಗ ಅಲ್ಲ, ಉದ್ಯೋಗ ಅಲ್ಲ, ಉದ್ಯೋಗ ಅಲ್ಲ.
ಅದು ಸಾರ್ವತ್ರಿಕವಾದಂಥ ಒಂದು ಸಂಗತಿ ಕೂಡ ಅದಲ್ಲ, ತೀರ ಖಾಸಗಿಯಾದ ಸಂಗತಿ.
ಹೌದು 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 ಹೌದು. ಈಗ ಹೌದು, ಈಗ
ತೀರ ಖಾಸಗಿಯ ಸ ಆದ ಸಂಗತಿಯನ್ನು ಭಾಳಷ್ಟು ಜನ ಮಠಾಧೀಶರು ಬಹಿರಂಗ ಕ್ರಿಯೆ ಅಂತ ಅನ್ನೋ ರೀತಿಯೊಳಗೆ ನಡೆಸ್ತಾ ಇದ್ದಾರೆ.
ಅದು ಅಬ್ಬರು ಮಾಡೋದೇ ಜರೂರತ್ತಿಲ್ಲ, ಹೌದಿಲ್ಲ?
ಹಾಂ, ಅಗತ್ಯ ಇಲ್ಲ ಅದು. ಹೌದು, ಅಂತರಂಗದ ಸುದ್ದಿ ಅದು.
ಅದು ಏನದ ನಮ್ಮಷ್ಟಕ್ಕೆ ನಾವು ನಾವು ನೋಡ್ಕೋಬೇಕಾಟಿ.
ಹ್ಞೂ, ಅಂತರಂಗದ ಕ್ರಿಯೆ. ಹೌದು ಹೌದು.
ಈಗ ಇಷ್ಟು ಲಿಂಗ ನೋಡ್ಕೊಂತೀವಿ ನಾವು, ನೋಡ್ಕೊಂಡ್ರೆ ನಿನ್ನ ನೀ ತಿಳ್ಕೊಳ್ಳಂತ ಹೇಳಿದ ಅರ್ಥ, ಮತ್ತೆ ಬಿಟ್ಟರೆ ಮತ್ತೊಂದು ಏನಿಲ್ಲ.
ಹಾಂ, ನಿರೀಕ್ಷಣೆ. ಹೌದು ಹೌದು. ನಿನ್ನ ಅರಿವಿನ ಕುರುಹು ಅದು.
ಈಗ ಹಾಂ, ಅರಿವಿನ ಕುರು ಅದ.
ಆ ಕುರುಹನ್ನು ಹಿಡ್ಕೊಂಡು ನಾವು ಮೇಲೆ ಹೋಗ್ಬೇಕು.
ಹೌದು, ನೋಡುವ ಮೂಲಕ ನಮ್ಮ ವಿಚಾರಗಳನ್ನು ನಾವು ಆಲೋಚನೆ ಮಾಡಬೇಕು ಹೊರತಾಗಿ ಆ ಆತ್ಮಾವಲೋಕನ ಮಾಡ್ಕೋಬೇಕು.
ಹಾಂ, ಆತ್ಮ ಆತ್ಮಾವಲೋಕನ ಮಾಡಿಕೊಳ್ಬೇಕು. ಆತ್ಮಾವಲೋಕನ
ನಮ್ಮಲ್ಲಿರ್ತಕ್ಕಂಥ ನ್ಯೂನತೆಗಳನ್ನು ನಾವು ಕಡ ಅವನ್ನ ಕಡಿಮೆ ಮಾಡ್ಕೊಂತ.
ಅದು ಒಂದು ರೀತಿ ಕನ್ನಡಿ.
ಕನ್ನಡ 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 ಎಸ್.
ಲಿಂಗ ಇದು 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 ಇಲ್ಲಿ ಯಾಕೆ ಇಡ್ಬೇಕು? ಇದಂದ್ರೆ ಅಂತರಂಗದ ಕನ್ನಡಿ, ನನ್ನ ಅಂತರಂಗವನ್ನು ನುಳುಕಿ ನೋಡ್ತಕ್ಕಂಥ ಒಂದು ಸಂದರ್ಭ.
ಹಾಂ, ಹೌದು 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 ಹೌದು.
ಇದಕ್ಕಾಗಿ ನಾವು ಇದನ್ನು ಬಳಸಬೇಕು.
ಇಲ್ಲ, ಹೌದು ಹೌದು, ನೋಡ್ಬೇಕು. ಅದು ನೋಡೋದು ಬಿಟ್ಟು ಪೂಜೆಗೆ ಭಾಳ ಮಹತ್ವ ಕೊಡ್ಲಕತ್ತಾರೆ.
ಲಿಂಗ ನಿರೀಕ್ಷಣೆ ಬಿಟ್ಟು
ಬರೀ ಪೂಜೆಗೆ ಅದಕ್ಕೆ ಕೊಡ ಹೆಚ್ಚು ಕೊಡೋದ್ರಲ್ಲಿಂದ ಹಾಂ ಏಟು ಪ ಕುಂಪಿ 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 ಆಟಿ ಹತ್ರ ಒಟ್ಟಿದ್ರೆ ಅದೇನು ತಿಂತದ, ಉಣ್ತದ, ಮಾಡ್ತದ, ಏನಿಲ್ಲ.
ಪತ್ರಿ ತಂದೆ, ಪುಷ್ಪ ತಂದೆ, ಹೂವು ತಂದೆ. ಹಾಂ ಹಾಂ
ಆದ್ರೆ ಯಾಕಿಷ್ಟು ಗೋಜು?
ಹ್ಞೂ ಹಾಂ
ಯಾವಾಗಲೂ ಶರಣತತ್ವನೇ ಸರಳ ತತ್ವ.
ಹೌದು ಹೌದು ಹೌದು.
ಹಾಂ, ಸರಳ ತತ್ವ ಇರೋದ್ರಿಂದ ಅವ್ರ ಪೂಜೆಗಳನ್ನು ಕೂಡ ಸರಳನೀಯವಾಗಿರ್ಬೇಕು.
ಹಾಂ ಹೌದು ಹೌದು.
ಇವತ್ತಿನ ಇವತ್ತು ನನಗನ್ಸಿದ ಮಟ್ಟಿಗೆ ಭಾಳಷ್ಟು ಮಂದಿ ಲಿಂಗಾಯತರು ಲಿಂಗ ರಹಿತವಾಗಿ ಆರ.
ಹಾಂ ಹೌದು, ಇರಕತ್ತಾರೆ. ಹೌದು ಹೌದು.
ಅದಕ್ಕೆ ಈ ಅಬ್ಬರನ್ನು ಕಾರಣ ಏನಂತ ಅನಿಸ್ತದೆ ನನಗೆ.
ಹ್ಞೂ ಇರ್ಬೋದು ಇರ್ಬೋದು. ಯಾಕಂದರೆ ಇವು ಇಷ್ಟೆಲ್ಲ ಪೂಜೆ ಮಾಡೋಕೆ ನಮ್ಗೆ ಆಗಲ್ಲ, ಮತ್ತು ಇದಕ್ಕೆ ಇದಕ್ಕೆ ಮಡಿ ಮೈಲಿಗೆ ಬೇಕು.
ಹಾಂ ಹಾಂ, ಇಷ್ಟೆಲ್ಲ ಬೇಕು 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 ಬೇಕು.
ಆ್ಯಕ್ಚುಲಿ ಪೂಜೆಗೆ, ಈ ಇಷ್ಟಲಿಂಗ ಪೂಜೆಗೆ ಮಡಿ ಮೈಲಿಗೆ ಅವಶ್ಯಕತೆಯೇ ಇಲ್ಲ ಅದಕ್ಕೆ.
ಹೌದು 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 ಹೌದು. ಮಡಿ ನೋಡ್ರಿ, ನಿಮ್ಮ ಬಟ್ಟೆ ಮಡಿ, ನಿಮ್ಮ ದೋತ್ರ ಮಡಿ, ನಿನ್ನ ಆ ಮಡಿ ಮೈ ಮಡಿ ಅಲ್ಲ, ಮನಸ್ಸು ಮಡಿಯಾಗಿರ್ಬೇಕು.
ನಿನ್ನ ನಿನ್ನ ಮನಸ್ಸು ಪರಿಶುದ್ಧತೆವಾಗಿರ್ಬೇಕು. ಮನಸ್ಸು ಪರಿಶುದ್ಧ ಪರಿಶುದ್ಧ ಮನಸ್ಸಿನಿಂದ.
ಹಾಂ, ಅದು ಮಡಿಯಾಗಿರ್ಬೇಕು. ನಿನ್ನ ವಿಚಾರಗಳ ಮಡಿಯಾಗಿರ್ಬೇಕು, ನಿನ್ನ ಮನಸ್ಸು ಮಡಿಯಾಗಿರ್ಬೇಕು, ನಿನ್ನ ಗುಣಗಳು, ನಿನ್ನಲ್ಲಿರ್ತಕ್ಕಂಥ ದೌರ್ಬಲ್ಯಗಳು ಹೋಗಿಬೇಕು, ಅವೆಲ್ಲ ಇರಲಾರ್ದೆ ನೀನು ಮಡಿಯಾಗಬೇಕು, ಅದು ಮಡಿಯಾಗಬೇಕು.
ಹೌದು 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 ಹೌದು. ಹ್ಞೂ ಹೋಗ್ಬೇಕು. ನಿನ್ನ ನಿನ್ನೊಳಗಿನ ಅವಗುಣಗಳು ಹೋಗಿ ಸುಗುಣ ಆಗಬೇಕು, ನೀನು ಪರಿವರ್ತನೆಗೊಳ್ಬೇಕು.
ಹಾಂ ಹಾಂ ಹಾಂ, ಹೌದು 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 ಹೌದು
ಆ ದಿನ ದಿನ ಒಂದೊಂದೇ ಮೈಲಿಗೆಲ್ಲ ಒಂದೊಂದೇ ಹೆಜ್ಜೆಗಳಾಗಲಿ, ಆ ಹೆಜ್ಜೆ ಪ್ರಗತಿಯತ್ತ ಇರಬೇಕು, ವಿಗತಿಯತ್ತ ಇರಬಾರ್ದು.
ಹೌದು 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 ಹೌದು,
ಸಾಮಾಜಿಕ ತುಡಿತ ಆ ಆ ವಿಚಾರಗಳಲ್ಲಿ ಇರಬೇಕು.
ಇರ್ಬೇಕು ಇರ್ಬೇಕು.
ವ್ಯಕ್ತಿಗತವಾದಂಥ ಏಳಿಗೆಕ್ಕಿಂತಲೂ ಸಾಮಾಜಿಕ ಏಳಿಗೆ ಅದರಲ್ಲಿ ಇರಬೇಕು.
ಹೌದು. ಅಲ್ಲ, ಸಮಾಜದ ಕಡೆಗೆ ಲಕ್ಷ್ಯ ಇರಲಿಲ್ಲ ಅಂದರೆ ಈಗ ಏನಾಗ್ತದೆ, ಬರೀ ಅಬ್ಬರು ತೋರಿಸ್ತಾರೆ ಇವ್ರು, ನಾವು ಅಲ್ಲೇ ಕು ಇಷ್ಟು ಮಾಡಿದ್ವಿ, ಇಷ್ಟು ಹತ್ರ ಪೂಜೆ ಮಾಡಿದೆ, ಅದು ಮಾಡಿದೆ, ಅದು ಬುಡ್ಕೊಂಡು ಏನು ಇಟ್ಟು ಇಟ್ಕೊಂಡು ಅವೆಲ್ಲ ಯಾಕೆ ಮಾಡ್ಬೇಕು? ಅದನ್ನು ಏನು ಕಟ್ಟಾಗ್ಯದ ಮಾಡೋದ್ರಲ್ಲಿಂದ ಏನಾಗ್ತದ?
ಹಾಂ, ಅವೆಲ್ಲ ಅವ ಅವೆಲ್ಲ ಡಂಬಾಚಾರ ಸುಮ್ಮನೆ. ಹಾಂ, ಡಂಬಾಚಾರ.
ಡಂಬಾಚಾರ ಡಂಬಾಚಾರ. ಈಗ ಶರಣರ ವಿಚಾರನೇ ಡಂಬಾಚಾರದಲ್ಲ.
ಹಾಂ, ಅಲ್ಲ ಅಲ್ಲ,
ಡಂಬಾಚಾರ ಮಾಡ್ಬೇಕಾಗಿಲ್ಲ ಶರಣರು, ಡಂಬಾಚಾರ ಮಾಡಕ್ಕೆ ಬಂದಿಲ್ಲ ಅವರು.
ಹೌದೌದು.
ಈಗ ಇದ್ದದ್ದನ್ನು ಹೆಂಗಾರ ಹಂಗೆ ತೋರ್ಸ್ಲಕ್ಕೆ ಬಂದಾರ, ಹೆಂಗಾರ ಹಂಗೆ ಬದುಕ್ಲಿಕ್ಕೆ ಬಂದಾರ.
ಅದೇ ಅದೇ ಅದಕ್ಕೆ ಹೇಳ್ತಾರೆ ಶರಣರು, ಏತ ತಲೆ ಬಾಗಿದರೇನು ಗುರುಭಕ್ತನಾಗಬಲ್ಲನೆ, ಇಕ್ಕುಳ ಕೈ ಮುಗಿದ್ರೇನು ಭೃತ್ಯಾಚಾರಿ ಆಗಬಲ್ಲನೆ.
ಹಾಂ, ಗುರುಭಕ್ತನಾಗಬಾರದೆ? ಹೌದು, ಅದೇ ಶರಣ ಆಗ್ತದ?
ಹಾಗಕ್ಕೆ ಸಾಧ್ಯ ಇಲ್ಲ. ಸುಮ್ಮನೆ ನಾಟಕೀಯವಾಗಿ ಅದನ್ನು ತೋರಿಸ್ಬೋದು ಹೊರತು ಮತ್ತೆ ಇನ್ನೇನು ಮಾಡ್ಲಿಕ್ಕೆ ಆಗೋದಿಲ್ಲ.
ಆಗಲ್ಲ ಆಗಲ್ಲ. ಹೌದು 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 ಹೌದು
ಒಂಥರ ಇದು ಡಂಬರಾಟ ಅಂತ ನೋಡಿ, ಬಹುಶಃ ಡಂಬರು ಕ್ಲಿಯರ್ ಕಟ್ಟಿದೆ.
ಡಂಬರಾಟ ರೀ. ಹೌದು.
ಆ ಡಂಬರು ಕೂಡ ಅವ್ರನ್ನ ಅಗೌರವ ಮಾಡ್ತಾ ಇಲ್ಲ, ಅವರು ನಮ್ಮ ಹೊಟ್ಟೆ ಪಾಡಿಗಾಗಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹೌದು
ಇವ್ರು ಹಂಗಿಲ್ಲಲ್ಲ, ಉದರ ಪೋಷಣೆಗೆ ಅಂತ ಹೇಳೋದಿಲ್ಲ.
ಹೌದು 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 ಹೌದು.
ಇವ್ರು ಏನ್ ಮಾಡ್ತಾರೆ, ನಮಗೆ ಸ ಮುಖವಾಡ ಹಾಕ್ತಾರೆ, ಧರ್ಮದ ಮುಖವಾಡ ಹಾಕಿ ಇದು ಧರ್ಮದಲ್ಲಿ ಧರ್ಮದಲ್ಲಿ
ಈಗ ಇವ್ರನ್ನ ಆ ವ್ರತ ಮಾಡ್ತೀನಿ, ಈ ವ್ರತ ಮಾಡ್ತೀನಿ, ನಾನು ಇಷ್ಟು ದಿನ ನಾ ಅನುಷ್ಠಾನ ಕುಂತೀನಿ ಅಂತ ಏನು ಮಾಡ್ತಾರಲ್ಲ, ಇವೆಲ್ಲ ಮಾಡಬಾರ್ದು ಅಂತ ಬಂದು ಶರಣರ ವಿಚಾರ.